E B two and E B three ನೀವು ಆ ಲೆಕ್ಕ ಲೆಕ್ಕ ಹನ್ನೆರಡು ವರ್ಷ ವೇಟ್ ಮಾಡಬೇಕು. ಇವ್ರಿಗೆಲ್ಲ ಈಗ ಅಪ್ಲೈ ಮಾಡಿದವ್ರಿಗೆ ಈ ಲೆಕ್ಕದಲ್ಲಿ ಸಿಗೋದು. ಗ್ರೀನ್ ಕಾರ್ಡ್ಸ್ ಇರೋದೇ ಕಡಿಮೆ, ಡಿಮ್ಯಾಂಡ್ ಜಾಸ್ತಿ ಇದೆ, ಜಾಸ್ತಿ ಜನ ಅಪ್ಲೈ ಮಾಡ್ತಿದ್ದಾರೆ ಗ್ರೀನ್ ಕಾರ್ಡ್ಗೆ.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಹೀಗೆ ಕಂಟಿನ್ಯೂ ಆದರೆ ಇವತ್ತಿನ ಡಿಮ್ಯಾಂಡ್ ಏನಿದೆ, ಇವತ್ತು ಅಪ್ಲೈ ಮಾಡ್ತಿರೋ ಗ್ರೀನ್ ಕಾರ್ಡ್ ಯಾರ್ಯಾರು ಅಪ್ಲೈ ಮಾಡ್ತಿದ್ದಾರೋ ಅವ್ರಿಗೆ ಗ್ರೀನ್ ಕಾರ್ಡು ಕನಸು ಈ ಕ್ಯಾಟಗರಿಯಲ್ಲಿ.
ಹ್ಮ್
ಈಗಿರೋ H one only six years, ಆರು ವರ್ಷ ವಾಪಸ್ ಹೋಗ್ಬೇಕು.
ಓ ಹಾ ಹಾ
ಏನಂದ್ರೆ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿ ಒಂದು ಸ್ಟೇಜ್ ಬಂದಿದೆಯಾ ಅಂತ ತೋರಿಸಿದ್ರೆ ಆಮೇಲೆ ಎಚ್ ಒನ್ ಅಲ್ಲಿ ಎಷ್ಟು ದಿವಸ ಬೇಕಾದ್ರೂ ಇರ್ಬೋದು. ಈಗ ಗ್ರೀನ್ ಕಾರ್ಡ್ ಹೋಲ್ಡರ್ಸ್ ಅಂದ್ರೆ ಇಲ್ಲಿ ಪರ್ಮನೆಂಟ್ ಆಗಿ ಉಳ್ಕೋಬಹುದು, ಸೌಕರ್ಯಗಳು ಎಲ್ಲ ಅದರಲ್ಲೂ ಹಕ್ಕಿರುತ್ತೆ. ಒಂದು, you cannot vote. Green card holder ಇಲ್ಲಿ ವೋಟ್ ಮಾಡೋಂಗಿರೋದಿಲ್ಲ.
hmm
ಇಲ್ಲಿ ಜೂರಿ ಸಿಸ್ಟಮ್ ಅಂತ ಇದೆ.
ಹ್ಮ್
ಜೂರಿ ಎಲ್ಲ ಕೋರ್ಟ್ಗಳಲ್ಲಿ ಜೂರಿ ಆಗಿ ಕರೀತಾರೆ. ಅಲ್ಲಿ only citizens can participate. So ನೀವು ಜೂರಿ ಆಗಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ. ಫೆಡರಲ್ ಗೌರ್ಮೆಂಟ್ ಜಾಬ್ಸ್ ಇರ್ಬೋದು, ಕೆಲವು ರೆಸ್ಟ್ರಿಕ್ಟೆಡ್ ಏರಿಯಾ ಇರ್ಬೋದು, ಅಂತ ಕಡೆ ಎಲ್ಲ ಸಿಟಿಸನ್ ಆಗಿದ್ರೆ ಇವರಲ್ಲೂ, ಅದರ್ವೈಸ್ ಇಲ್ಲ, ಗ್ರೀನ್ ಕಾರ್ಡ್ ಹೋಲ್ಡರ್ಸ್ ಇಲ್ಲ.
ಹ್ಮ್
ಟ್ಯಾಕ್ಸ್ ರಿಟರ್ನ್ಸು ಇವೆಲ್ಲನೂ ಕಂಪಲ್ಸರಿ. ನಿಮ್ಗೆ ಇನ್ಕಮ್ ಇರಲಿ ಇಲ್ಲದೆ ಹೋಗ್ಲಿ, ನೀವು ಫೈಲ್ ಮಾಡ್ತಾನೆ ಇರಬೇಕು.
ಹ್ಮ್
ಫೈಲ್ ಮಾಡಿ ನನ್ಗೆ ಇನ್ಕಮ್ ಇಲ್ಲ, ನಾನು ಫೈಲ್ ಮಾಡೋದಿಲ್ಲ ಅಂದರೆ, ಈ ಗ್ರೀನ್ ಕಾರ್ಡ್ ಹೋಲ್ಡರ್ ಆದರೆ they can create problem. ಸಿಟಿಸನ್ಸ್ಗಾದರೆ ಏನು ತೊಂದರೆ ಆಗೋದು.
ಹೆಚ್ಚುವರಿ ಟಾರಿಫ್ ಬೀಳ್ತಾ ಇದೆ.
ಜನರಲ್ ಆಗಿ ಅದ್ರದ್ದು ಎಫೆಕ್ಟ್ ಗೊತ್ತಾಗ್ತಾ ಇದೆ ಈಗ. ಸ್ಪೆಷಲಿ ಮರ್ಚೆಂಡೈಸ್ ಎಲ್ಲಾನು ಜಾಸ್ತಿ ಆಗ್ತಾ ಇದೆ. ಈವನ್ ಸ್ಟಾಕ್ ಮಾರ್ಕೆಟಲ್ಲೂ ಅದು ರಿಫ್ಲೆಕ್ಟ್ ಆಗ್ತಾ ಇದೆ ಅದು ಈಗ. ವೆಲ್, ಈ ಈ ಒಂದು ಟೈಮಲ್ಲಿ ನೀವು ಯಾವ ವೀಸಾದಲ್ಲಿ ಬಂದಿದ್ದೀರಾ, ಯಾವ ಪರ್ಪಸ್ ಬಂದಿದ್ದೀರಾ, ಅದನ್ನ ಗಮನದಲ್ಲಿಟ್ಕೊಂಡು ಅಷ್ಟಕ್ಕೆ ರೆಸ್ಟ್ರಿಕ್ಟ್ ಆಗಿರಬೇಕು, ಹುಷಾರಾಗಿರ್ಬೇಕು. Follow the rules, go with the rules ಅಷ್ಟೇ.
ಇನ್ನೊಂದು ರಿಪೋರ್ಟು, ಎಂಪ್ಲಾಯರ್ ಅಥವಾ ಈ ಕಂಪ್ನಿ ಸ್ಪಾನ್ಸರ್ ಮಾಡ್ತಿದೆಯಲ್ಲ ಗ್ರೀನ್ ಕಾರ್ಡ್ಗೆ ಅಂತ, ಅವರು ಈಗ ಮೂರುವರೆ ವರ್ಷ ಕಾಯ್ಬೇಕಾಗುತ್ತೆ, ಅಷ್ಟು ಕ್ಯೂ ಇದೆ ಅಂತ. ಇನ್ನು ನೇರವಾಗಿ ಗ್ರೀನ್ ಕಾರ್ಡ್ ಅಪ್ಲೈ ಮಾಡೋರ್ಗೆ ಅಥವಾ ಫ್ಯಾಮಿಲಿ ಗ್ರೀನ್ ಕಾರ್ಡ್ಗೆ ಎಷ್ಟು ದಿನ ಕಾಯ್ಬೇಕಾಗ್ತಾ ಇದೆ? ಆಕೆ ಯಾಕೆ ಇಷ್ಟೊಂದು ತಡ ಆಗ್ತಾ ಇದೆ? ಬ್ಯಾಕ್ಲಾಗ್ ಜಾಸ್ತಿಗೆ ಏನ್ ಕಾರಣ ಆಗ್ತಿದೆ?
ಒಂದು ಮೂರುವರೆ ವರ್ಷ ಅಂದರೆ employment based green cards, employer sponsor green cards ಅಲ್ಲಿ ಮೂರು ರೀತಿ ಇದೆ. Employment based first category, second category, third category ಅಂತ. ಫಸ್ಟ್ ಕ್ಯಾಟಗರಿ ಅಂದರೆ ಒಂದು higher level researchers, scientist, professors, ಆ ಥರ ಕ್ಯಾಟಗರಿ ಅವರು. ಅವರು ಇ ಬಿ ಒನ್ನಲ್ಲಿ ನೀವು ಹೇಳ್ದಂಗೆ ಮೂರುವರೆ ನಾಲ್ಕು ವರ್ಷ ವೇಟ್ ಪೀರಿಯಡ್ ಇದೆ ಸ್ಪಾನ್ಸರ್ ಮಾಡೋದು. E B two, E B three ಅಂದರೆ ಈಗ ಮಾಸ್ಟರ್ಸ್ ಡಿಗ್ರಿ ಇರೋರು ಅಂತ ಎಂಪ್ಲಾಯ್ ಆಫರ್ ಮಾಡಿರ್ತಾರೆ, ಅಂಥವ್ರು ಗ್ರೀನ್ ಕಾರ್ಡು ಅದು E B T, E B two.
ಹ್ಮ್ hmm Two.
E B ತ್ರೀಯಲ್ಲಿ degree ಏನು ಬೇಕಾಗಿಲ್ಲ, ಡಿಗ್ರಿಗಿಂತಲೂ ಕಡಿಮೆ ಇರೋರು ಅಥವಾ ಡಿಗ್ರಿ ಅವರು ಮಾಸ್ಟರ್ಸ್ ಇಲ್ಲದೆ ಇರೋರು ಕೆಳಗಡೆ ಎಲ್ಲ. So E B two and E B three ನೀವು ಆ ಲೆಕ್ಕ ಲೆಕ್ಕ ಹನ್ನೆರಡು ವರ್ಷ ವೇಟ್ ಮಾಡಬೇಕು. ಹನ್ನೆರಡು ವರ್ಷದಿಂದ ಲೈನಲ್ಲಿದ್ದಾರೆ ಹನ್ನೆರಡು ಹದಿಮೂರು ವರ್ಷದಿಂದ.
ಹ್ಮ್.
ಇವ್ರಿಗೆಲ್ಲ ಈಗ ಅಪ್ಲೈ ಮಾಡಿದವ್ರಿಗೆ ಈ ಲೆಕ್ಕದಲ್ಲಿ ಸಿಗೋದಿಲ್ಲ. ಏನು ಅದು ಮೇನ್ ರೀಸನ್ ಬಂದು ಈ green cards both employment and ಫ್ಯಾಮಿಲಿಗೆ ವರ್ಷಕ್ಕೆ ಇಷ್ಟೇ ಅಂತ ಇದೆ. ಅದರಲ್ಲಿ ಒಂದೊಂದು ಕಂಟ್ರಿಗೆ ಇಷ್ಟಿಷ್ಟೇ ಅಂತ ಇದೆ. ಏನು ಆ ರೀತಿ ತಗೊಂಡ್ರೆ ಈಗ ವರ್ಷಕ್ಕೆ ವರ್ಲ್ಡ್ ವೈಡು ಎಂಪ್ಲಾಯ್ಮೆಂಟ್ ಬೇಸ್ ಇರೋದು ಬರೀ ಹಂಡ್ರೆಡ್ ಫಾರ್ಟಿ ತೌಸಂಡ್ ವೀಸಾಸ್, ನೂರ ನಲ್ವತ್ತು ಸಾವಿರ. ನಾವು ಎಚ್ ಒನ್ ಬಿ ಇಲ್ಲಿ ನಾವು ಇದು ಮಾಡ್ತಾ ಇರೋದು ಎಂಬತ್ತೈದು ಸಾವಿರ per year H one B.
hmm.
ನೀವು ನೂರ ನಲ್ವತ್ತು ಸಾವಿರ ಗ್ರೀನ್ ಕಾರ್ಡ್ಸು ಪರ್ ಇಯರ್ ಇರೋದು. ಗ್ರೀನ್ ಕಾರ್ಡ್ಸ್ ಕೊಟ್ಟಾಗ ಫ್ಯಾಮ್ಲಿ ಎಲ್ಲ ಇನ್ಕ್ಲೂಡ್ ಮಾಡ್ತಾರೆ, hundred forty total including family. ಅಂದರೆ ಅದರಲ್ಲಿ ಎಪ್ಪತ್ತು ಸಾವಿರ ಎಚ್ ಒನ್ ಬಿ ಎಂಪ್ಲಾಯೀಸ್ ಇದ್ದರೆ, ಅವರ ಸ್ಪೌಸ್ ಒಬ್ಬರಿದ್ದರೆ ಅದನ್ನು ಹಂಡ್ರೆಡ್ ಫಾರ್ಟಿ ಆಗೋಗುತ್ತೆ. ಸೊ ಎಪ್ಪತ್ತು ಸಾವಿರ ಅಷ್ಟೇ. ಅವ್ರಿಗೇನಾದರೂ ಒಂದು ಮಗು ಎರಡು ಮಗು ಇಲ್ಲಿ ಹುಟ್ಟಿಲ್ಲ, ಅವ್ರಿಗೂ ಗ್ರೀನ್ ಕಾರ್ಡ್ ಕೊಡಬೇಕಾದ್ರೆ ಅದನ್ನು ಡಿವೈಡ್. ಸೊ ಆ ರೀತಿ ನೋಡಿದ್ರೆ ಗ್ರೀನ್ ಕಾರ್ಡ್ಸು ಇರೋದೇ ಕಡಿಮೆ,
ಓಕೆ.
ಡಿಮ್ಯಾಂಡ್ ಜಾಸ್ತಿ ಇದೆ, ಜಾಸ್ತಿ ಜನ ಅಪ್ಲೈ ಮಾಡ್ತಿದ್ದಾರೆ ಗ್ರೀನ್ ಕಾರ್ಡ್ಗೆ, E B one, E B two, E B ತ್ರೀಗೆ ಎಲ್ಲ. ಸೊ ಅದು
ಬಟ್ ನೀವು ಹೇಳ್ದಂಗೆ ಈಗ ಹನ್ನೆರಡು ವರ್ಷ ಹದಿನೈದು ವರ್ಷ ಅಂತ ಎಲ್ಲ ಹೋದ್ರೆ ಅಂದ್ರೆ ಎಷ್ಟೋ ಜನಕ್ಕೆ ಅವ್ರ ಲೈಫ್ ಟೈಮ್ ಅಲ್ಲಿ ಸಿಗ್ದೇನೆ ಹೋಗ್ಬೋದು ಹಂಗೆ.
ಇನ್ನು ಈಗ ಅಪ್ಲೈ ಮಾಡಿದವ್ರಿಗೆ ಇದೇ ಲಾ ಇದ್ರೆ ಸಿಗೋದಿಲ್ಲ.
ಓ ಹ್ಮ್ ಹ್ಮ್ ಹ್ಮ್
ಈ ಲಾ ಹೀಗೆ ಕಂಟಿನ್ಯೂ ಆದರೆ ಇವತ್ತಿನ ಡಿಮ್ಯಾಂಡ್ ಏನಿದೆ, ಇವತ್ತು ಅಪ್ಲೈ ಮಾಡ್ತಿರೋ ಗ್ರೀನ್ ಕಾರ್ಡ್ ಯಾರ್ಯಾರು ಅಪ್ಲೈ ಮಾಡ್ತಿದ್ದಾರೋ ಅವ್ರಿಗೆ ಗ್ರೀನ್ ಕಾರ್ಡು ಕನಸು ಈ ಕ್ಯಾಟಗರಿಯಲ್ಲಿ.
ಹ್ಮ್. ಅಲ್ಲ ಸರ್, ಮತ್ತೆ ಅಲ್ಲ ಇದು ವಿಚಿತ್ರ ಅನ್ಸ್ಬಿಡುತ್ತೆ. ಅಂದ್ರೆ ಈಗ ನಾನು ಅಮೆರಿಕದಲ್ಲಿ ಇರಬೇಕು ಅಂದ್ರೆ ನಾನು ಹೆಚ್ ಒನ್ ಬಿಲ್ ಇದ್ದೀನಿ ಅಂದ್ರೆ ಕೆಲಸ ಮಾಡ್ತಿರ್ಬೇಕಾಗತ್ತೆ.
ಕೆಲಸ ಮಾಡ್ತಿರ್ಬೇಕು, ಇಲ್ಲ ಅಂದ್ರೆ ವಾಪಸ್.
ಈಗ ಅರವತ್ ನನ್ಗೆ ವಯಸ್ಸಾಯ್ತು, ಈ ಗ್ರೀನ್ ಕಾರ್ಡ್ ಸಿಕ್ಕಿಲ್ಲ ಅಂದ್ರೆ ಏನ್ ದಾರಿ ಹಾಗಾದ್ರೆ?
ಅದೇ ಅವ್ರಿಗೆ ಈ ಇವತ್ತು ಫೈಲ್ ಮಾಡಿದವ್ರಿಗೆ ಒಂದೇ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡ್ತಿದ್ದಾರೆ, ಮಾಡ್ತಾ ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಹೋಪ್ಸ್ ಇಲ್ಲ. ನೀವು ಇಲ್ಲ ಇದು ನೋಡಿದ್ರೆ ಹೋಪ್ಸ್ ಇಲ್ಲ.
ಹ್ಮ್
ಬೇರೆ ಏನಾದರೂ ಹೊಸ ಅಡ್ಮಿನಿಸ್ಟ್ರೇಷನ್ ಬಂದು ಒಂದು ಚೇಂಜ್ ಮಾಡಬೇಕು. ಹೌದು, ಇವರೆಲ್ಲ ಇಲ್ಲೇ ಇದ್ದಾರೆ, ಹತ್ತು ವರ್ಷದಿಂದ ಇದ್ದಾರೆ, ಇಪ್ಪತ್ತು ವರ್ಷದಿಂದ ಇದ್ದಾರೆ, ಇನ್ನು ಬೇರೆ ಕಡೆ ಈಗ ಹೋಗಿ ಮತ್ತೆ ರೂಲ್ಸ್ ಮಾಡ್ಕೊಳ್ಳೋದು ಕಷ್ಟ. ಎಲ್ಲ ರೂಲ್ಸ್ ಎಲ್ಲ ಇಲ್ಲೇ ಆಗಿದೆ, ಇವ್ರಿಗೆಲ್ಲ ಒಂದು ಮಾಡಬೇಕು ಅಂತ ಒಂದು ಏನಾದರೂ ಒಂದು ಮಾಡಬೇಕು.
ಹ್ಮ್.
ಹಾಗೆ ಮಾಡಲಿಲ್ಲ ಅಂದರೆ ಇವ್ರಿಗೆ ಯಾರಿಗೂ ಸಿಗೋದಿಲ್ಲ. ಇವತ್ತು ಅಪ್ಲೈ ಮಾಡಿದವ್ರಿಗೆ ಒಂದು ಅಡ್ವಾಂಟೇಜ್ ಅಂದರೆ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿದರೆ ಈ ಎಚ್ ಒನ್ನ ಅನ್ಲಿಮಿಟೆಡ್ ಆಗಿ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾರೆ. ಈಗಿರೋ H one only six years, ಆರು ವರ್ಷ ವಾಪಸ್ ಹೋಗ್ಬೇಕು.
O. ಹಾ ಹಾ. ಹ್ಮ್.
ಏನಂದ್ರೆ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿ ಒಂದು ಸ್ಟೇಜ್ ಬಂದಿದೆಯಾ ಅಂತ ತೋರಿಸಿದ್ರೆ ಆಮೇಲೆ ಎಚ್ ಒನ್ ಅಲ್ಲಿ ಎಷ್ಟು ದಿವಸ ಬೇಕಾದರೂ ಇರ್ಬೋದು.
ನಿಮ್ಗೆ ಬಂದಿರೋ ಕೇಸ್ಗಳಲ್ಲಿ ಅಥವಾ ನೀವು ಕೇಳ್ದಂತೆ ಸರ್, ವಿಚಿತ್ರ ಅನ್ಸೋದು ಅಥವಾ ಈಗ ತುಂಬಾ ಸಣ್ಣ ಕಾರಣಕ್ಕೆ ನೋಟಿಸ್ ಬಂದಿರೋದು ಮತ್ತೆ ಗಡಿಪಾರ್ ಮಾಡೋಕೆ ಆತರ ಬೆದರಿಕೆ ಒಡ್ಡಿರೋದು, ಈ ತರದ್ದೇನಾದ್ರೂ ಆಗಿ?
ನೋಟಿ ನೋಟಿಸ್ಗಳು ಈ ಥರ ಸೆಲ್ ಫೋನ್ ಆಕ್ಟಿವಿಟೀಸಲ್ಲಿ ಭಾಳಷ್ಟು ಜನಕ್ಕೆ ಕೊಟ್ಟಿದ್ದಾರೆ, ಭಾಳಷ್ಟು ಜನಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಟ್ರಾಫಿಕ್ ವೈಲೇಷನ್ಸು ಸಿಕ್ಕಾಪಟ್ಟೆ. ಮೊದಲೆಲ್ಲ ಟ್ರಾಫಿಕ್ ವೈಲೇಷನ್ಸ್ ಇಮಿಗ್ರೇಷನ್ ಏನು ಹೆಚ್ಚಿಗೆ ಬಾದರ್ ಮಾಡ್ತಿರ್ಲಿಲ್ಲ.
ಹ್ಮ್.
ಆ ಟ್ರಾಫಿಕ್ ವೈಲೇಷನ್ಸ್ಗೆಲ್ಲಾನು ಮಾಡ್ತಿದ್ದಾರೆ. ಸಿಂಪಲ್ಲು ಸ್ಪೀಡಿಂಗ್ ಟಿಕೆಟ್ ಆಗಿರ್ಬೋದು, ಅಥವಾ ಡಿ ಡಿ ಯು ಐ ಅಂದರೆ driving under influence of alcohol ಅದು ಇದು ಅಂತ ಹೇಳ್ಬಿಟ್ಟು ಅಂಥ ಕೇಸುಗಳಲ್ಲಿ ಮೊದಲೆಲ್ಲ ಅಷ್ಟು ಇದು ಹೆಚ್ಚಿಗೆ ಇದು ಮಾಡ್ತಿರ್ಲಿಲ್ಲ.
ಹ್ಮ್.
ಈಗ ಅದಕ್ಕೆಲ್ಲನೂ ಒಂದು ಡಿ ಯು ಐ ಇದ್ದರೆ ಈಗ ಡಿಪೋರ್ಟ್ ಮಾಡೋದಕ್ಕೆ ನೋಟಿಸ್ ಕೊಡ್ತಾ ಇದ್ದಾರೆ.
ಸಾಮಾನ್ಯ ಇಲ್ಲೇನಾಗುತ್ತೆ, ಟ್ರಾಫಿಕ್ ವೈಲೇಷನ್ ಆದ್ರೆ ಒಂದು ಫೈನ್ ಅಂತ ಕಟ್ಟಿ ಅದಕ್ಕೊಂದು ರೆಸಿಪ್ಟ್ ಆಗುತ್ತೆ, ಅಲ್ಲಿಗೆ ಮುಗ್ದೋಗುತ್ತೆ ಕತೆ.
ಹೌದು, ಇಲ್ಲಿ ಟಿಕೆಟ್ ಕೊಟ್ಟರೆ ಇಲ್ಲಿ ಸ್ಟೇಟ್ ಇದರಲ್ಲಿ ಇದು ಬಂದ್ಬಿಡುತ್ತೆ, ಏನು ಟಿಕೆಟ್ ಕೊಟ್ಟಿರೋದು.
ಆ ಥರ ಆಗ್ತಿಲ್ವಾ?
Government officials they can go and access, even by ಇವರು ಆಕ್ಸೆಸ್ ಮಾಡ್ಕೋಬೋದು. ಸೊ ಈಗೇನಾಗಿದೆ, ಇಮಿಗ್ರೇಷನ್ ಅವರು ಫಸ್ಟ್ ಚೆಕ್ ಮಾಡ್ತಾರೆ ಸ್ಟೇಟಲ್ಲಿ ಏನಾದರೂ ಅಫೆನ್ಸ್ ಮಾಡಿದ್ದಾನೆ. Whenever you get in touch with immigration officer, ಅವರು ಏನಾದರೂ ಅಫೆನ್ಸಸ್ ಇದೆಯಾ ಅಂತ ನೋಡ್ತಾರೆ, ಇನ್ಕ್ಲೂಡಿಂಗ್ ಟ್ರಾಫಿಕ್ ವೈಲೇಷನ್ಸ್.
ಹ್ಮ್.
ಈ ಥರ ಟ್ರಾಫಿಕ್ ವೈಲೇಷನ್ಸ್ ಇದ್ದರೆ ಡಿಪೆಂಡಿಂಗ್ ಅಪಾನ್ the officer, ಈಗ ನಾನು ಹೇಳಿದ್ನಲ್ಲ, ಈಗ ಬರೀ ಸ್ಪೀಡಿಂಗ್ ವೈಲೇಷನ್ ಆದರೆ ಆಯಿತು, ಇದು ವೆರಿ ಕಾಮನ್ ಅಂತ ಬಿಡ್ಬೋದು.
ಹ್ಮ್.
ಡಿ ಯು ಐ ಅಂತ ಇದ್ದರೆ ಕೆಲವು ಡಿ ಯು ಐ ಕೆಲವು ಆಫೀಸರ್ಸ್ ಬಿಡ್ಬೋದು, ಬಟ್ ಭಾಳಷ್ಟು ಆಫೀಸರ್ಸ್ ಈಗ ಈಗಿನ ಟೈಮಲ್ಲಿ ಬಿಡೋದಿಲ್ಲ. ಅದನ್ನು ನನ್ನನ್ನು ಅವರು ನೋಟಿಸ್ ಕೊಟ್ಟು ಎನ್ ಟಿ ಮಾಡಿ ಇದು ಮಾಡ್ತಿದ್ದಾರೆ ಅಂತ.
ಅಂದ್ರೆ ಸರ್ ಇಲ್ಲಿ ಪ್ರಶ್ನೆ, ಆ, ಈಗ ಒಂದ್ಸಲ ವೈಲೇಷನ್ ಆಯ್ತು ಅಂದ್ರೆ ಅದು ಕ್ಲಿಯರ್ ಆಗದೇ ಇಲ್ವಾ? ಅದು ಡಾಕ್ಯುಮೆಂಟ್ ಅಲ್ಲಿ ಹಂಗೆ ಉಳ್ಕೊಂಡ್ಬಿಡುತ್ತಾ?
ಅದು ಇಲ್ಲಿ ಇಮಿಗ್ರೇಷನ್ ಲಾ ಅಲ್ಲಿ ಡಿಪೆಂಡಿಂಗ್ ಅಪಾನ್ ಡಿಫ್ರೆಂಟ್ ವೈಲೇಷನ್ಸ್ ಇಷ್ಟಿಷ್ಟು ವರ್ಷ ಅದು ಇರುತ್ತೆ, ಅದು ಎಫೆಕ್ಟು ಅದಾದ್ಮೇಲೆ ಅಂತ ಇದೆ.
ಹ್ಮ್. ಹ್ಮ್.
ಏನು ಮೋಸ್ಟ್ ಜನರಲಿ ಫೈವ್ ಇಯರ್ಸ್, ಕೆಲವು ಟೆನ್ ಇಯರ್ಸು ಡಿಫ್ರೆಂಟ್ ವೈಲೇಷನ್ ಅದಾದಮೇಲೆ.
ಹ್ಮ್. ಹ್ಮ್.
ಬಟ್ ಈಗ ಏನಾಗ್ತಾ ಇದೆ, ಈ ಈಗ ಕರೆಂಟ್ ಸಿಚುವೇಶನ್ ಆಗಲೇ ಮೊದಲೇ ಹೇಳಿದ್ನಲ್ಲ, ಈಗ ಸ್ವಲ್ಪ ಎಲ್ಲ ಸ್ಟ್ರಿಕ್ಟ್ ಆಗಿ ಇದು ಮಾಡ್ತಾ ಇರೋದ್ರಿಂದ ಈವನ್ if it is ಏನು ಬಿಯಾಂಡ್ that time frame, ಅದನ್ನು ಅವರು ಅದಕ್ಕೂ ಎನ್ ಟಿ ಎಸ್ ಇಶ್ಯೂ ಮಾಡ್ತಿದ್ದಾರೆ.
ಹ್ಮ್.
ಏನು ಟೈಮ್ ಫ್ರೇಮ್ ಆಗೋಗಿದ್ರು, ಎಕ್ಸ್ಪೈರ್ ಆಗಿದ್ರು, ಅಂಥ ವೈಲೇಷನ್ ಸಿಕ್ಕಿದ್ರು ಅವ್ರಿಗೆ ಇಶ್ಯೂ ಮಾಡ್ತಿದ್ದಾರೆ.
ಹ್ಮ್. ಗೌರ್ಮೆಂಟ್ ಕೊಟ್ಟಿರೋ ಒಂದು ರಿಪೋರ್ಟ್ ಪ್ರಕಾರ ಏನಂದ್ರೆ, ಕಳೆದ ಐದು ವರ್ಷಗಳಲ್ಲಿ ಏಳು ಸಾವಿರಕ್ಕೂ ಜಾಸ್ತಿ ಭಾರತೀಯರನ್ನ ಅಮೆರಿಕದಿಂದ ಗಡಿಪಾರು ಮಾಡಿದ್ದಾರೆ ಅಂತ. ಅಂದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಸಾವಿರದ ಏಳ್ನೂರಕ್ಕೂ ಹೆಚ್ಚು ಜನರು ಗಡಿಪಾರಾದ್ರು ಅಂತ. ನಾವು ನೋಡಿದ್ವಿ, ಫ್ಲೈಟ್ಗಳಲ್ಲಿ ಎಲ್ಲರನ್ನು ಹತ್ಸಿ ಕೋಳ ಹಾಕಿ ಎಲ್ಲರನ್ನು ಕಳಿಸಿದ್ದು ಒಂದಷ್ಟೆಲ್ಲ ಆ ತರ ಆಯ್ತು. ಅದರಲ್ಲಿ ಹರಿಯಾಣ, ಗುಜರಾತ್ ಮತ್ತೆ ಉತ್ತರ ಪ್ರದೇಶದವರು ಜಾಸ್ತಿ ಅಂತ. ಆ ಲಿಸ್ಟ್ ನಲ್ಲಿ ನೋಡ್ತಾ ಹೋದ್ರೆ ನಾನು ಕರ್ನಾಟಕದವರು ಐದ್ ಜನ ಇದ್ದಾರೆ ಅಂತ ಗೊತ್ತಾಯ್ತು. ಹಾಗೆ ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣದವರು ಜಾಸ್ತಿ, ಇಪ್ಪತ್ತಕ್ಕೂ ಹೆಚ್ಚು ಜನ ಆ, ಇದ್ರು ಅಂತ.
ಇಂಥ ಕೇಸ್ಗಳು ಅಂದ್ರೆ ಯಾಕೆ ಆಗ್ತಾ ಇದೆ? ಅಂದ್ರೆ ಅವ್ರೇನೋ ಡಂಕಿ ರೂಟ್ ಆ ತರದ್ದು ಅಕ್ರಮವಾಗಿ ಬಂದಿದ್ರ ಅಂತನಾ, ಅಥವಾ ಬೇರೆ ಯಾವ ಕಾರಣಕ್ಕೆ ಈ ತರ ಡಿಪೋರ್ಟೇಶನ್ ಆಗ್ತಾ ಇದೆ?
ಅದು ಎಲ್ಲ ರೀತಿಯೂ ಇರ್ಬೋದು.
ಹ್ಮ್
ಒಂದು ನೀವು ಹಂಗೆ ಅದು ಡಿಫ್ರೆಂಟ್ ರೂಟ್ ಅಂದರೆ ಯಾರಿಗೋ ದುಡ್ಡು ಕೊಟ್ಟು ವೀಸಾ ಬೇರೆ ಕಂಟ್ರಿಗೆ ತಗೊಂಡು ಬಾರ್ಡರ್ ಮೊದಲು ಬಿಗಿನಿಂಗಲ್ಲಿ ಮಾತಾಡಿದ್ವಲ್ಲ, ಬಾರ್ಡರ್ ಪೋರಸ್ ಆಗಿದೆ, ಸ್ಟ್ರಿಕ್ಟ್ ಎನ್ಫೋರ್ಸ್ಮೆಂಟ್ ಇಲ್ಲ.
ಹ್ಮ್
ಯಾಕಂದರೆ ಭಾಳ ದೊಡ್ಡ ಬಾರ್ಡ್ರ್ ಇದು, ಅಮೆರಿಕ ಆ್ಯಂಡ್ ಮೆಕ್ಸಿಕೋ ಬಾರ್ಡರ್. ಅಷ್ಟು ಉದ್ದಕ್ಕೆ ಇದು ಮಾಡಿ ಸೆಕ್ಯೂರಿಟಿ ಕೊಡೋದು ಭಾಳ ಕಷ್ಟ. ಕೆಲವು ಕಡೆಗಳಲ್ಲಿ ಅವರು ದಾರಿಗಳು ಹುಡ್ಕೊಂಡಿದ್ದಾರೆ. ಏನು ಈ ಈ ಸ್ಮಗ್ಲಿಂಗ್ ಮಾಡುವವರೇ ಇದ್ದಾರೆ, ಹ್ಯೂಮನ್ ಟ್ರಾಫಿಕಿಂಗ್ ಏನು ಅವರಿಗೆ ಗೊತ್ತು ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು ಒಳಗಡೆ.
ಹ್ಮ್
ಒಂದ್ಸಲ ಒಳಗಡೆ ಬಂದುಬಿಟ್ರೆ ಬೇರೆ ಲಾನೇ ಬೇರೆ ಆಗುತ್ತೆ. ಬಾರ್ಡ್ರ್ವರೆಗೂ ಅಲ್ಲೇ ತಡೆದು ಹಾಗೆ ವಾಪಸ್ ಕಳಿಸೋದು ಸುಲಭ.
ಹ್ಮ್
ಒಂದ್ಸರಿ ಒಳಗಡೆ ಬಂದರೆ ಅವ್ರನ್ನ ಡಿಪೋರ್ಟ್ ಮಾಡಬೇಕು. ಇರೋ ಇದರಲ್ಲಿ ಅವರು land law of the land use ಮಾಡಿ ಕೋರ್ಟ್ಗೆ ಕರ್ಕೊಂಡು ಹೋಗಿ ಪ್ರೊಸೀಜರ್ ಪ್ರೊಸೀಜರಲ್ ಪ್ರಕಾರ ಅವ್ರನ್ನ ಡಿಪೋರ್ಟ್ ಮಾಡಬೇಕಾಗುತ್ತೆ. ಸೊ ಅಂಥವರು ಅಷ್ಟು ಅಷ್ಟು ಜನ ಇದ್ದಾರೆ. ಕೆಲವರು ರೆಗ್ಯುಲರ್ ವೀಸಾದಲ್ಲೇ ಬಂದು ಇಲ್ಲೇ ಇದ್ಬಿಟ್ಟಿರ್ತಾರೆ, ವೀಸಾ ವೈಲೇಷನ್ಸ್.
ಹ್ಮ್
ಸೊ ಅಂಥವ್ರು ಇದ್ದಾರೆ. ಮೊದಲು ಮೊದಲೆಲ್ಲ ಬಂದವರು ಭಾಳಷ್ಟು ಜನ ಹಾಗೆ ಇದ್ದಾರೆ. ರೆಗ್ಯುಲರ್ ವೀಸಾ ಅಂದರೆ ಬಿ ಟು ವೀಸಾದಲ್ಲಿ ಇರ್ಬೋದು, ಅಥವಾ ಬೇರೆ ಈ ಥರ ಎಚ್ ಒನ್ನಲ್ಲಿ ಬಂದವರು ಇರ್ಬೋದು. ಬೇರೆಯವರು ಬಂದು ಯಾವುದೋ ಟೈಮಲ್ಲಿ ವೈಲೇಟ್ ಆಗಿರುತ್ತೆ, ಇನ್ನು ಹೋದರೆ ಮತ್ತೆ ವೀಸಾ ಸಿಗುತ್ತೋ ಇಲ್ವೋ, ಇಲ್ಲೇ ಇದ್ಬಿಡೋಣ ಇದ್ಬಿಡೋಣ ಅಂತ ಇವಾಗ ಇಷ್ಟು ದಿವಸ ನಡ್ಕೊಂಡು ಬರ್ತಾ ಇತ್ತು.
ಹ್ಮ್
ಈಗ ಅಂಥವ್ರನ್ನೆಲ್ಲ ಹುಡುಕಿ ಹುಡುಕಿ ಕಳಿಸ್ತಾ ಇದ್ದಾರೆ. ಸುಲಭ, ಇಲ್ಲೆಲ್ಲ ಹುಡ್ಕೋದು ಸುಲಭ ಇದೆ, ಎಲ್ಲ ಕಡೆ ಎಲ್ಲೋ ಒಂದು ಕಡೆ ಸಿಕ್ಕಾಕೊಡ್ತಾರೆ.
ಹ್ಮ್
ಸೊ ಅದು ಒಂದು ಇರ್ಬೋದು. ಆ ರೀತಿ ಎಲ್ಲ ಥರದವರು ಇರ್ತಾರೆ. ಎಷ್ಟು ದಿವಸ ಬೇಕಾದರೂ ಇರ್ಬೋದು.
ಕ್ಯೂ ಇದೆಯಲ್ಲ, ವೀಸಾ ಕ್ಯೂಗೆ ಇದನ್ನ ತಪ್ಪಿಸೋದಕ್ಕೆ ಪ್ರೀಮಿಯಂ ದಾರಿ ತರ್ತೀವಿ ಅಂತ ಹೇಳ್ತಿದ್ರು. ಅಂದ್ರೆ ಸುಮಾರು ಐವತ್ತು ಸಾವಿರ ಡಾಲರ್ ಏನೋ ಆ ತರ ಫೀಸ್ ಕಟ್ಟಿದ್ರೆ ಕ್ಯೂನಲ್ಲಿ ಮುಂದಕ್ಕೆ ಹೋಗ್ಬೋದು ಅಂತ ಪ್ರಪೋಸಲ್ ಇದನ್ನು. ಅಂದ್ರೆ ಈ ವೀಸಾನು ಸರ್ಕಾರ ಆ ಹಣ ಸಂಗ್ರಹ ಮಾಡೋದಕ್ಕೆ ಒಂದು ದಾರಿಯಾಗಿ ನೋಡ್ತಿದ್ಯಾ ಅಂತ. ಯಾಕಂದ್ರೆ ಹಿಂದೆ ಸ್ವಲ್ಪ ತಿಂಗಳು ಮುಂಚೆ ನಾವು ನೋಡಿದ್ವಿ, ಟ್ರಂಪ್ ಗೋಲ್ಡ್ ಕಾರ್ಡ್ ತರ್ತಿದ್ವಿ, ಅದೊಂದು ಐದು ಬಿಲಿಯನ್ ಮಿಲಿಯನ್ ಡಾಲರ್ಸ್ ಅಂತ.
ಇವೆಲ್ಲ ಪ್ರಪೋಸಲ್ಸು. ಅದು ನೀವು ಹೇಳಿದ್ದು ಟ್ರಂಪ್ ಅದನ್ನು ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಫೈವ್ ಮಿಲಿಯನ್ ಕೊಟ್ಟರೆ ಗ್ರೀನ್ ಕಾರ್ಡ್ ಇನ್ವೆಸ್ಟರ್ಸ್ ವೀಸಾ ಅಂತ. ಈಗಿದೆ ಇನ್ವೆಸ್ಟರ್ಸ್ ವೀಸಾ ಅಂತ one and half million invest ಮಾಡಬೇಕು.
hmm
ಕೆಲವು ಕಂಡೀಷನ್ಸ್ ಇದೆ. ಏನು ಒನ್ ಆ್ಯಂಡ್ ಹಾಫ್ ಮಿಲಿಯನ್ ನಿಂದೇ ದುಡ್ಡಾಗಿರಬೇಕು, ನೀನು ಇಲ್ಲಿ ಬಂದು ಹತ್ತು ಜನಕ್ಕೆ ಕೆಲಸ, ಇಲ್ಲಿನ ಲೋಕಲ್ ಅವ್ರಿಗೆ ಕೆಲಸ ಬರುವಂಥ ಒಂದು ಇದರಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಸುಮಾರು ಕಂಡೀಷನ್ಸ್ ಇದೆ.
ಹ್ಮ್
ಅದನ್ನೆಲ್ಲ ಮೀಟ್ ಮಾಡಿದರೆ ಕಂಡೀಷನಲ್ ಕಾರ್ಡ್ ಕೊಡ್ತಾರೆ ಎರಡು ವರ್ಷ. ಅದಾದಮೇಲೆ ಪರ್ಮನೆಂಟ್ ಮಾಡ್ತಾರೆ. ಅದೊಂದಿದೆ. ಅದು ಅವ್ರು ಹೇಳೋದು ಒಂದೂವರೆ ಮಿಲಿಯನ್ ಅದೆಲ್ಲ ಬೇಕಾಗಿಲ್ಲ, ನೀವು ಐದು ಮಿಲಿಯನ್ ಕೊಡಿ ತಗೊಳ್ಳಿ ಗ್ರೀನ್ ಕಾರ್ಡು ಅನ್ನೋ ಥರ ಟ್ರಂಪ್ ಪ್ರಪೋಸಲ್ ಮಾಡಿದ್ರು.
ಹ್ಮ್
ಅದ್ರ ಬಗ್ಗೆ ಅದು ಬಂದಾಗ ಹೇಳಿದರು, ಮತ್ತೆ ಅದ್ರ ಬಗ್ಗೆ ಏನು ಮಾತಾಡಿಲ್ಲ.
ಹ್ಮ್
ಈ ಐವತ್ತು ಸಾವಿರ ಅದೆಲ್ಲನೂ ಅದೆಲ್ಲ ಜಸ್ಟ್ ಈ ಥರ ಜಸ್ಟ್ ಬೇರೆ ಬೇರೆ ಟೈಮಲ್ಲಿ ಒಬ್ಬೊಬ್ಬರು ಹೇಳಿದ್ದಾರೆ.
ಹ್ಮ್.
ಅದು ನೋಡ್ಬೇಕು ಇನ್ನು ಏನಾಗುತ್ತೆ, ಬರುತ್ತಾ ಹೋಗುತ್ತಾ ಅಂತ.
ಈಗ ಬಿ ಒನ್ ಬಿ ಟು ನೀವು ಆಗ್ಲೇ ಹೇಳ್ತಿದ್ರಿ, ಈ ಪ್ರವಾಸಿಗರು ಮತ್ತೆ ಬಿಸ್ನೆಸ್ಗೆ ಬರೋ ವೀಸಾಗಳಿಗೆ ಈಗ ಅದು ವೇಟಿಂಗ್ ಪೀರಿಯಡ್ ನೋಡ್ತಿದ್ವಿ, ಅದು ಕೂಡ ಜಾಸ್ತಿ ಇದೆ. ಅಂದ್ರೆ ವೀಸಾ ಚಾರ್ಜ್ಗಳು ಕೂಡ ಜಾಸ್ತಿ ಮಾಡ್ತಿದ್ದಾರೆ. ಹಾಗೆ ಇನ್ನೊಂದು ಪ್ರಪೋಸಲ್ ನೋಡ್ತಿದ್ದೆ, ಅದು ಅದ್ರ ಬಗ್ಗೆ ಸ್ವಲ್ಪ ವಿವರ ಬೇಕಿತ್ತು. ಏನಂದ್ರೆ ಪ್ರವಾಸಿಗರು ಯಾರು ಬಂದವರು ಅವರೇ ಉಳ್ಕೊಳ್ತಿರೋದು, ಅಕ್ರಮವಾಗಿ ಉಳ್ಕೊಳ್ತಾರೆ, ವೀಸಾ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಲ್ಲ ಅಂತ. ಸೊ ಅದನ್ನ ತಡೆಯೋದಕ್ಕೋಸ್ಕರ ಒಂದು ಬಾಂಡ್ ರೇಟಿ ಮಾಡ್ತಿದ್ದಾರೆ ಅಂತ. ಈಗ ಸುಮಾರು ಸಾವಿರಾರು ಡಾಲರ್ ಬಾಂಡ್ ತಗೊಂಡು ನೀವು ಎಂಟ್ರಿ ಆಗ್ಬೇಕು, ಆಮೇಲೆ ನೀವು ಹೋಗ್ಬೇಕಾದ್ರೆ ಅದನ್ನ ರಿಲೀಸ್ ಮಾಡ್ತೀವಿ ಅಂತ. ಇದ್ರ ಬಗ್ಗೆ ಏನು ಅಪ್ಡೇಟ್ಸ್ ಇದೆ ಸರ್?
ಅದು ಪ್ರಪೋಸಲ್ ಇದೆ.
ಹ್ಮ್
ಒಂದು ನೀವು ಫಸ್ಟ್ ಕೇಳಿದ ಕ್ವಶನ್ಗೆ, ಈಗ ನಮ್ಮ ಇಂಡಿಯಾದಲ್ಲಿ ತಗೊಂಡ್ರೆ ಅಲ್ಲಿ ನಾಲ್ಕು ಕಾನ್ಸುಲೇಟ್ಸ್ ಇದೆ.
ಹ್ಮ್
ಈಗ ಬೆಂಗಳೂರಲ್ಲಿ ಏನೋ ಮಾಡಬೇಕು ಅಂತಿದ್ದಾರೆ, ಇನ್ನೂ ಮಾಡಿಲ್ಲ.
ಶುರುವಾಗಿ ಹ್ಮ್
ಸೊ ನಾಲ್ಕೇ ಕಾನ್ಸುಲೇಟ್ಸ್ ಇರೋದು. ನೀವು ಆ ಕಾಲದಿಂದನೂ, ನಾ ನಾನು ಬಂದಿದ್ದು ಏಯ್ಟಿ ಸಿಕ್ಸಲ್ಲಿ, ಆ ಕಾಲದಿಂದನೂ ನಾಲ್ಕು ಕಾನ್ಸುಲೇಟ್ಸ್.
ಹ್ಮ್
ನೀವು ಡಿಮ್ಯಾಂಡ್ ನೋಡಿದ್ರೆ ಆ ಕಾಲಕ್ಕೂ ಈ ಕಾಲಕ್ಕೂ ಎಷ್ಟು ಪಟ್ಟು ಜಾಸ್ತಿ ಏನು.
ಹೌದು.
ಸೊ ಆ ರೀತಿ ನೋಡಿದಾಗ ನಿಮಗೆ ವೀಸಾ ಅಪಾಯಿಂಟ್ಮೆಂಟ್ಸ್ ಸಿಗ್ತಾ ಇಲ್ಲ, ಜಾಸ್ತಿ ಜನ ಆಗಿದ್ದಾರೆ.
ಹ್ಮ್
ಏನು ಅವ್ರೇನು ಬೇರೆ ಏನು ರೆಸ್ಟ್ರಿಕ್ಷನ್ಸ್ ಏನಿಲ್ಲ ಇದರಲ್ಲಿ. ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ, ಆಮೇಲೆ ನಾಲ್ಕೇ ಕಾನ್ಸುಲೇಟ್ಸ್ ಇರೋದ್ರಿಂದ ಅದು ವೀಸಾ ಇಶ್ಯೂ ಮಾಡೋದು ತಡ ಆಗ್ತದೆ. ಆಮೇಲೆ ಮೊದಲಿಗಿಂತಲೂ ಈಗ ಈ ಸ್ಕ್ರೀನಿಂಗ್ ಜಾಸ್ತಿ ಆಗಿದೆ. ಯಾಕೆಂದರೆ ನೀವು ಇಷ್ಟು ಇಷ್ಟೊತ್ತು ಮಾತಾಡಿದಾಗೆ ಇಲ್ಲಿ ಬಂದವರು ಇಲ್ಲೇ ಉಳ್ಕೊಂಡ್ಬಿಡ್ತಾರೆ, ವಾಪಸ್ ಹೋಗಿ ಆಮೇಲೆ ಬೇರೆ ಬೇರೆ ವೈಲೇಷನ್ಸು ಅವೆಲ್ಲ ಇರ್ತದೆ.
ಹ್ಮ್
ಅದಕ್ಕೆ ಅವರಲ್ಲಿ ಹೆಚ್ಚಿಗೆ ಸ್ಕ್ರೂಟ್ನಿ ಮಾಡಿ ಇದು ಮಾಡಬೇಕು, ಫ್ರಾಡ್ ಏನು ನಡೆಯದಾಗೆ. ಅದಕ್ಕಾಗಿ ಅವರು ಸ್ವಲ್ಪ ವೀಸಾ ಪ್ರಾಸೆಸಿಂಗಲ್ಲೂ ಡಿಲೇ ಆಗುತ್ತೆ. ಪ್ಲಸ್ ಲೈನ್ ದೊಡ್ಡದಾಗ್ತಾ ಇದೆ. ನಾವು ಗ್ರೀನ್ ಕಾರ್ಡ್ ಹೇಳ್ದಂಗೆ ಅವ್ರು ವೀಸಾ ಎಷ್ಟು ಕೊಟ್ಟರು ನೀವು ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಅದು ನಮ್ಗೆ ಕಾಣುತ್ತೆ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ವೀಸಾ ಫೀಸ್ ಇನ್ಕ್ರೀಸು ಅಷ್ಟೇ. Visa fees because of all other factors ಮಾಡಿರ್ಬೋದು, ಬಟ್ ಅದು ರೆಸಿಪ್ರೋಕಲ್. ಇವ್ರು ಮಾಡಿದರೆ ಅವರು ಅವ್ರ ಕಂಟ್ರಿಗೆ ಬರಬೇಕಾದ್ರೆ ಅವರು ಜಾಸ್ತಿ ಆಗುತ್ತೆ. ಜನರಲಿ ವೀಸಾ ಫೀಸ್ಗಳೆಲ್ಲ ಅದೇ ರೀತಿನೇ, ನಮ್ಮ ಕಂಟ್ರಿ ಎಷ್ಟು ಮಾಡ್ತಾರೆ ಅವರ ಬೇರೆ ಕಂಟ್ರಿನ ಅಷ್ಟೇ ಚಾರ್ಜ್ ಮಾಡಬೇಕು ಅಂತ ಒಂದು ಪಾಲಿಸಿ ಇರುತ್ತೆ.
ಹ್ಮ್ ಮತ್ತೆ ಆ ಬಾಂಡ್ ಬಗ್ಗೆ ಏನು ಸರ್ ಏನಾದ್ರು?
ಈಗ ಅದು ಮಾತಾಡಿದ್ದಾರೆ, ಯಾರು ಸೆಕ್ರೆಟರಿ ಆಫ್ ಸ್ಟೇಟ್
ಹ್ಮ್ ಹ್ಮ್
ಹೇಳಿದ್ದಾರೆ, ವೀಸಾ ಕೊಡೋ ಮುಂಚೆ ನಾವು ಬಾಂಡ್ ತಗೊಂಡು, ಯಾಕಂದರೆ ಇಲ್ಲಿ ಬಂದು ಇದ್ಬಿಡ್ತೀರಾ, ಹೋಗ ಹೋಗೋದಿಲ್ಲ ನಾವು ಇದ್ರ ಮೇಲೆ, ಅದನ್ನು ಇಂಪೋಸ್ ಮಾಡ್ಬೋದು.
ಹ್ಮ್ ಹ್ಮ್
ಮೊದಲಿಗೂ ಇತ್ತು, ಮೊದಲು ಒಂದು ಕಾಲದಲ್ಲಿ ಅಫಿಡವಿಟ್ ಆಫ್ ಸಪೋರ್ಟು ಎನ್ಫೋರ್ಸ್ ಮಾಡ್ತಾಯಿದ್ರು, ಯಾರಾದರೂ ಒಬ್ಬರು ಸ್ಪಾನ್ಸರ್ ಮಾಡಬೇಕು ಅಂತ.
ಹ್ಮ್.
ಬರ್ತಾ ಬರ್ತಾ ತೆಗೆದು ಬಿಟ್ರು.
ಹ್ಮ್.
ಈಗ ಅದನ್ನ ಅವರು ಬೇರೆ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಏನು ಕ್ಯಾಶ್ ಬಾಂಡ್ ತರ ಕೊಟ್ಟು ಹೋಗಬೇಕು, ನೀವು ವಾಪಸ್ ಬಂದಮೇಲೆ you can realise your amount.
Citizenship ಬಗ್ಗೆ ಒಂದು ಪ್ರಶ್ನೆ ಏನಂದ್ರೆ, ಈ ಸಿಟಿಸನ್ಶಿಪ್ಗೂ ಮತ್ತೆ ಈ ಗ್ರೀನ್ ಕಾರ್ಡ್ಗೂ ವ್ಯತ್ಯಾಸ ಒಂದು ಬೇಕು. ಹಾಗೆ ಈ ಹಕ್ಕು ಮತ್ತೆ ಈ ಸವಲತ್ತುಗಳಲ್ಲಿ ಹೇಗೆ ಡಿಫರೆನ್ಸ್ ಆಗುತ್ತೆ ಈ ಎರಡಕ್ಕೂ?
ಈಗ ಗ್ರೀನ್ ಕಾರ್ಡ್ ಹೋಲ್ಡರ್ಸ್ ಅಂದ್ರೆ ಇಲ್ಲಿ ಪರ್ಮನೆಂಟ್ ಆಗಿ ಉಳ್ಕೋಬೋದು.
ಹ್ಮ್.
ಎಲ್ಲ ಸೌಕರ್ಯಗಳು ಎಲ್ಲ ಅದರಲ್ಲೂ ಹಕ್ಕಿರುತ್ತೆ. ಕೆಲವೊಂದು ಹಕ್ಕುಗಳಿರೋದಿಲ್ಲ.
ಹ್ಮ್.
ಈಗ ಎಕ್ಸಾಂಪಲ್ಲು, ಮೈನ್ ಮೈನ್ ಡಿಫ್ರೆನ್ಸ್ ಅಂದರೆ ಒಂದು, you cannot vote. Green card holder ಇಲ್ಲಿ ವೋಟ್ ಮಾಡೋಂಗಿರೋದಿಲ್ಲ.
hmm. ಹ್ಮ್.
ಆಮೇಲೆ ಇಲ್ಲಿ ಜೂರಿ ಸಿಸ್ಟಮ್ ಅಂತ ಇದೆ.
ಹ್ಮ್.
ಜೂರಿ ಎಲ್ಲ ಕೋರ್ಟ್ಗಳಲ್ಲಿ ಜೂರಿ ಆಗಿ ಕರೀತಾರೆ. ಅಲ್ಲಿ only citizens can participate. So ನೀವು ಜೂರಿ ಆಗಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಕೆಲವು ಈಗ ಫೆಡರಲ್ ಗೌರ್ಮೆಂಟ್ ಜಾಬ್ಸ್ ಇರ್ಬೋದು, ಕೆಲವು ರಿಸ್ಟ್ರಿಕ್ಟೆಡ್ ಏರಿಯಾ ಇರ್ಬೋದು, ಅಂಥ ಕಡೆ ಎಲ್ಲ ಸಿಟಿಸನ್ ಆಗಿದ್ರೆ ಇವರಲ್ಲ, ಅದರ್ವೈಸ್ ಇಲ್ಲ, ಗ್ರೀನ್ ಕಾರ್ಡ್ ಹೋಲ್ಡರ್ಸ್ ಇಲ್ಲ.
ಹ್ಮ್.
Otherwise you can stay here as long as you want and you can work ಏನೋ ಆ ರೀತಿ. ಆಮೇಲೆ you can buy, you can do whatever ಏನೋ ಲೀಗಲ್ ಪ್ರೊಫೆಷನ್, ಬಿಸ್ನೆಸ್ ಏನು ಬೇಕಾದರೂ ಮಾಡ್ಬೋದು.
ಹ್ಮ್.
ಏನಂದರೆ ಕೆಲವು ಈಗ ಟ್ಯಾಕ್ಸ್ ರಿಟರ್ನ್ಸು ಇವೆಲ್ಲನೂ ಕಂಪಲ್ಸರಿ. ನಿಮ್ಗೆ ಇನ್ಕಮ್ ಇರಲಿ ಇಲ್ಲದೆ ಹೋಗಲಿ, ನೀವು ಫೈಲ್ ಮಾಡ್ತಾನೆ ಇರಬೇಕು.
ಹ್ಮ್.
ಫೈಲ್ ಮಾಡಿ, ನನಗೆ ಇನ್ಕಮ್ ಇಲ್ಲ, ನಾನು ಫೈಲ್ ಮಾಡೋದಿಲ್ಲ ಅಂದರೆ, ಈ ಗ್ರೀನ್ ಕಾರ್ಡ್ ಹೋಲ್ಡರ್ ಆದರೆ they can create problem.
ಹ್ಮ್.
ಸಿಟಿಸನ್ಸ್ಗಾದರೆ ಏನು ತೊಂದರೆ ಆಗೋದಿಲ್ಲ. ಅದೇ ರೀತಿ ಈಗ ಇಷ್ಟೊತ್ತು ಮಾತಾಡಿದಾಗ ಕೆಲವು ಕ್ರಿಮಿನಲ್ ವೈಲೇಷನ್ಸು ಅಂಥವೆಲ್ಲ ಇರ್ತದೆ. ಆ ಬೇಸಿಸ್ ಮೇಲೆ ಇವರು they are subject to deportation, green card holders.
Hmm.
ಸಿಟಿಸನ್ನ deport ಮಾಡೋಕ್ಕಾಗೋದಿಲ್ಲ.
ಓಕೆ. ಬಟ್ ಈ ಗ್ರೀನ್ ಕಾರ್ಡ್ ಹೋಲ್ಡರ್ ಯಾವಾಗ ಸಿಟಿಸನ್ ಆಗ್ತಾರೆ, ಸಿಟಿಸನ್ಶಿಪ್ ಅಂತ ಸಿಗುತ್ತೆ?
Green card holders generally five years green card holder ಆಗಿದ್ರೆ ಆಮೇಲೆ ಬೇರೆ ಕಂಡೀಷನ್ಸ್ ಇರುತ್ತೆ.
ಹ್ಮ್.
ಒಂದು ಫೈವ್ ಇಯರ್ಸ್ ಅಲ್ಲಿ ಫಿಸಿಕಲ್ ಪ್ರೆಸೆನ್ಸ್ ಅಂತ ಇರುತ್ತೆ. Physically you must be present in U S at least fifty time.
hmm. ಹ್ಮ್.
ಯಾವಾಗಲೂ ಸಿಕ್ಸ್ ಮಂತ್ಸ್ಗಿಂತಲೂ ಮೇಲೆ ಒಂದು ಸಾರಿ ಆಚೆ ಹೋಗಿರಬಾರ್ದು, ವಿತಿನ್ ಸಿಕ್ಸ್ ಮಂತ್ಸ್ ಬಂದ್ಬಿಡ್ಬೇಕು ಯು ಎಸ್ಗೆ. ಅಂದರೆ ನಾವು ಹೋಗಿ ಒಂದು ವರ್ಷ ಇದ್ದು ಬರ್ತೀವಿ, ಆ ರೀತಿ ಮಾಡೋಕ್ಕಾಗೋದಿಲ್ಲ.
ಹ್ಮ್.
ಅವೆಲ್ಲ you are not eligible to become green card holder. So ಐದು ವರ್ಷ ಆದಮೇಲೆ ಜನರಲಿ ಮಾಡ್ಬೋದು. ಅಥವಾ ಕೆಲವರು ಈಗ ಯು ಎಸ್ ಸಿಟಿಸನ್ಸ್ ಮದುವೆ ಆಗಿ ಬಂದು ಬರ್ತಾರಲ್ಲ ಗ್ರೀನ್ ಕಾರ್ಡ್ ಹೋಲ್ಡರ್ಸು, ಅವ್ರಿಗೆ ಮೂರು ವರ್ಷ ಇರ್ತದೆ ಐದು ವರ್ಷದ ಬದಲು.
ಹ್ಮ್. ಹ್ಮ್.
Again same other rules apply, which is ಏನೋ fifty percent of the time physically present, you should not be U S for more than hundred eighty days, ಆ ರೀತಿ ಕೆಲಸ.
hmm
ಆಮೇಲೆ you should have good moral character.
ಹ್ಮ್
ಈ ಥರ ಕ್ರಿಮಿನಲ್ ಕೇಸುಗಳು ಅವೆಲ್ಲ ಇದ್ದರೆ ಎಲಿಜಿಬಿಲಿಟಿ ಬರೋದಿಲ್ಲ. So those are the things eligibility.
ಹಾ ಸರ್, ಈ ಮಾರಲ್ ಕ್ಯಾರೆಕ್ಟರ್ ಅಂದ ತಕ್ಷಣ ನೆನಪಾಯ್ತು. ಈಗ ನಿನ್ನೆ ಎಲ್ಲ ಸುದ್ದಿ ಆಗಿತ್ತದು, ಮಾರಲ್ ಕ್ಯಾರೆಕ್ಟರ್ನ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ ಅಂತ.
ಹಾಂ,
ಏನ್ ಸರ್ ಇದು ಮಾರಲ್ ಕ್ಯಾರೆಕ್ಟರ್ ಅಂದ್ರೆ? ಅಂದ್ರೆ ಏನು, ಎಲ್ಲರ ಜೊತೆ ಚೆನ್ನಾಗಿ ನಡ್ಕೊಳ್ಳೋದು ಅನ್ನೋದಾ ಅಥವಾ ಏನದು?
ಹೌದು, ಗುಡ್ ಮಾರಲ್ ಕ್ಯಾರೆಕ್ಟರ್ ಅಂದರೆ ಈಗ ಈ ಏನು ಎಲ್ಲ ಒಂದು ಕ ಕದೀತೀರ ಒಂದು ಇದು is not normal.
ಹ್ಮ್
ಇದು those are all moral character. ಅಥವಾ ಈವನ್ ಏನಾದರೂ ಗಲಾಟೆಗಳು ಸಿಕ್ಕಾಕೊಂತೀರ ಅಸಾಲ್ಟ್ ಕೇಸಲ್ಲಿ, ಬ್ಯಾಟ್ರಿ ಕೇಸಲ್ಲಿ, ಸೊ ಅವೆಲ್ಲನೂ ಏನು ಕಾಂಟ್ರಿಬ್ಯೂಟ್ಸ್ your ಏನು ನೇಚರ್ ಆಫ್ your ಏನು ಹ್ಯೂಮನ್ ಬಿಹೇವಿಯರ್. ಅದು ಗುಡ್ ಮಾರಲ್ ಕ್ಯಾರೆಕ್ಟರಾ ಇಲ್ವಾ ಅಂತ. ಈ ಒಂದು ಇನ್ಸಿಡೆಂಟಲ್ಲಿ ಅದನ್ನು it's good moral character ಅಂತ ಮಾಡೋಕ್ಕಾಗೋದಿಲ್ಲ. ಆ ಥರ ಫ್ಯೂ ಇನ್ಸಿಡೆಂಟ್ಸ್ ಆಗಿದ್ರೆ, ಈಗ ಡ್ರೈವಿಂಗ್ ಅಂಡರ್ ಇನ್ಫ್ಲೂಯೆನ್ಸು ಅದು ಎರಡು ಮೂರು ಸರಿ ಆ ಥರ ಆಗಿದ್ದರೆ, so you are not eligible, you don't have good moral character. ಆ ರೀತಿ ಅದ್ರ ಆ ಬೇಸಿಸ್ ಮೇಲೆ they they can say that you are not eligible to become citizen ಅಂತ ಹೇಳ್ಬಿಟ್ಟು ಡಿನೈ ಮಾಡ್ಬೋದು.
ಅಲ್ಲ, ಈಗ ಸ್ಕೂಲಲ್ಲಿ ಟಿ ಸಿ ತಗೊಳ್ಬೇಕಾದ್ರೆ ಟೀಚರ್ಸ್ ಬರೀತಿದ್ರು, ಒಳ್ಳೆ ನಡತೆ ಇದೆ, ಅವ್ನು ಚೆನ್ನಾಗಿ ಓದ್ತಾನೆ ಅಂತ.
ಹೌದು ಹೌದು ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು.
ಸೊ ಇಲ್ಲಿ ಆ, ಈ ಈ ಮಾರಲ್ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ ಯಾರು ಸರ್ಟಿಫಿಕೇಟ್ ಕೊಡ್ತಾರೆ ಹಾಗಾದ್ರೆ?
ಹೌದು, ಯಾ ಯಾರು ಕೊಡಬೇಕಾಗಿಲ್ಲ, ನೀವು ನೀವು ನೀವೇ ಪ್ರೂವ್ ಮಾಡ್ಕೋಬೇಕು. ಅದನ್ನೇ ಹೇಳೋದು, if you don't have any bad ಇದು record, then you you have good moral character.
hmm
ಈ ಥರ ಎಲ್ಲ ಇದ್ದಾಗ ನೀನು ತೋರಿಸ್ಬೇಕು, ಅದು ಈ ಯಾವುದೋ ಒಂದು ಸ್ಪರ್ ಆಫ್ the moment ಇದಾಯಿತು, ಅಥವಾ ನಾನು ಯಾವತ್ತೂ ಕುಡಿಯೋದಿಲ್ಲ ಅವತ್ತು ಕುಡಿದಿದ್ದೆ ಅಂತ ಏನೋ ತೋರಿಸ್ಬೇಕು.
ಹ್ಮ್
ಡಾಕ್ಟರ್ ಸರ್ಟಿಫಿಕೇ ಸರ್ಟಿಫಿಕೇಶನ್ ಕೊಡಬೇಕಾಗುತ್ತೆ, ಅವೆಲ್ಲ ಇದೆ.
ಹ್ಮ್ ಮತ್ತೆಲ್ಲ ಓದಿದ್ ನೆನಪು ಸರ್, ಅಂದ್ರೆ ಈ ಕಮ್ಯುನಿಕೇಟ್ ಕಮ್ಯುನಿಟಿ ಆಕ್ಟಿವಿಟೀಸ್ ಇರುತ್ತಲ್ಲ, ಆ ತರದ್ರಲ್ಲಿ ಭಾಗಿಯಾಗಿ ಅಲ್ಲಿಂದ ಏನೋ ಸರ್ಟಿಫಿಕೇಟ್ ಕೊಟ್ರೆ ಅದು ಕನ್ಸಿಡರ್ ಆಗುತ್ತೆ.
ಆಮೇಲೆ ಅದು ಕಮ್ಯುನಿಟಿ ಸರ್ವಿಸಲ್ಲೆಲ್ಲ ಮಾಡ ಏನು ಭಾಗಿಯಾಗಿದ್ದರೆ ಅವೆಲ್ಲನೂ contributes to your good moral character. ನೀವು ನೀವು ಈಗ ಇಪ್ಪತ್ತು ವರ್ಷ ಇಲ್ಲಿದ್ದು ನೀವು ಯಾವುದು ಕಮ್ಯುನಿಟಿ ಸರ್ವಿಸಲ್ಲಿ ಮಾಡಿಲ್ಲ, ನೀವು ಆಚೆ ಹೋಗಿಲ್ಲ, ಬರೀ ನೀವಾಯಿತು ನಿಮ್ಗೆ ಇದಾಯಿತು ಅಂದರೆ you are not involved in community service ಅಂತ ಗೊತ್ತಾಗುತ್ತೆ, which can't your good moral character.
ಹ್ಮ್ ಕೆಲ್ಸದ ವಿಚಾರಕ್ಕೆ ಬಂದ್ರೆ, ಅಂದ್ರೆ ಈಗ ಇಂಜಿನಿಯರ್ ಒಳ್ಳೆ I T company I T ಕಂಪ್ನಿಲಿ ಕೆಲ್ಸಕ್ಕೆ ಸೇರೋಕೆ ಪ್ರಯತ್ನ ಮಾಡ್ತಿರ್ತಾರೆ, ಅಥವಾ ಯಾವುದೇ ಈಗ ಸ್ಟೆಮ್ ಸಬ್ಜೆಕ್ಟ್ ಇರೋರು ಕೆಲಸ ಸಂಶೋಧನೆ ಆ ಥರದ್ದು ಹುಡುಕ್ತಾ ಇರ್ತಾರೆ, ಅಥವಾ ಫೈನಾನ್ಸ್ ಕಾಮರ್ಸಿನಲ್ಲಿ ಇರೋರು ಎಂ ಬಿ ಎ ಅಥವಾ ಮುಂದಿನ ದಾರಿ ನೋಡ್ತಿರ್ತಾರೆ. ಆದ್ರೆ ಈ ಎಲ್ ಎಲ್ ಬಿ ಮಾಡಿದವ್ರಿಗೆ ಅಮೆರಿಕದಲ್ಲಿ ಮಾಸ್ಟರ್ಸ್ ಮಾಡಬೇಕು ಅನ್ನೋರ್ಗೆ ಎಷ್ಟು ಅವಕಾಶಗಳಿದೆ, ಹಾಗೆ ಅವರು ಕೆಲಸಕ್ಕೆ ಏನೆಲ್ಲ ಆಪರ್ಚುನಿಟಿಗಳಿದೆ?
ಎಲ್ ಎಲ್ ಬಿ ಮಾಡಿರೋರಿಗೆ ಎಲ್ ಎಲ್ ಎಂ ಮಾಡ್ಬೋದು, ಬಂದು ಇಲ್ಲಿ ಮಾಡ್ಬೋದು. ಅವರು ಸೇಮ್ ಸ್ಟೂಡೆಂಟ್ ವೀಸಾದಲ್ಲಿ ಬರ್ಬೋದು, ಅಥವಾ ಅವ್ರು ಯಾರಾದರೂ ಎಚ್ ಒನ್ ಇದ್ದರೆ ಅಥವಾ ಎಚ್ ಒನ್ ಬಿ ಸ್ಪೌಸ್ ಆಗಿ ಬಂದಿದ್ರೆ ಅಥವಾ ಗ್ರೀನ್ ಕಾರ್ಡಲ್ಲೇ ನಂತರ ಬಂದರೆ ಅವರು ಕಾಲೇಜ್ಗೆ ಅಪ್ಲೈ ಮಾಡ್ಕೋಬೋದು, ಎಲ್ ಎಲ್ ಎಮ್ ಮಾಡ್ಬೋದು. ಕೆಲವು ಒಂದೊಂದು ಕಾಲೇಜು ಒಂದೊಂದು ರಿಕ್ವೈರ್ಮೆಂಟ್ ಇರುತ್ತೆ ಅವ್ರದ್ದು ಜಾಯಿನ್ ಆಗಬೇಕಾದ್ರೆ. ಆ ಕಾಲೇಜಲ್ಲಿ ವಿಚಾರಿಸ್ಕೋಬೇಕು ಏನು what are the requirements to to be eligible to get admission ಅಂತ. ಜನರಲಿ ಲಾ ಡಿಗ್ರಿ ಇದ್ದರೆ ಎಲ್ ಎಲ್ ಎಮ್ಗೆ ಮೋಸ್ಟ್ ಆಫ್ the schools ಕೊಡ್ತಾರೆ, ಏನೋ ಕೆಲವು ಸ್ಕೂಲ್ಸ್ ಕೊಡೋದಿಲ್ಲ ಡಿಪೆಂಡಿಂಗ್ ಅಪಾನ್. ಯಾಕೆಂದರೆ ಇಲ್ಲಿ ಎಲ್ ಎಲ್ ಎಮ್ ಮಾಡಬೇಕಾದ್ರೆ ಎರಡು ಡಿಗ್ರಿ ಆಗಿರಬೇಕು.
ಹ್ಮ್.
ಇಲ್ಲಿ ಇಲ್ಲಿ ಕಾಲೇಜ್ ಡಿಗ್ರಿ ಅಂದರೆ four year college plus three years, seven years college ಆಗಿರಬೇಕು, then you are eligible for L L M. ನಮ್ಮದು ಈಗ ಸೇ ಫಾರ್ ಎಕ್ಸಾಂಪಲ್ ಈಗೆಲ್ಲ ಫೈವ್ ಇಯರ್ಸ್ ಕೋರ್ಸ್ಗೆ ನೀವು
ಹೌದು, ಇಂಟಿಗ್ರೇಟೆಡ್ ಎಲ್ಲ.
ಡಿಗ್ರಿ ಬಂದ್ಬಿಡುತ್ತೆ, ಎಲ್ ಎಲ್ ಬಿನೋ ಏನೋ. ಸೊ ಅದು ತಗೊಂಡು ಇಲ್ಲಿ ಕೊಡದೇ ಇರ್ಬೋದು, ಯಾಕಂದರೆ ಅವ್ರ number of years after twelfth grade ಎಷ್ಟು ವರ್ಷ ಮಾಡಿದ್ದೀರಾ ಕಾಲೇಜಲ್ಲಿ ಅಂತ ನೋಡ್ತಾರೆ. ಸೊ ಅದು ಅದನ್ನು ಒಂದೊಂದು ಕಾಲೇಜು ಒಂದೊಂದು ರಿಕ್ವೈರ್ಮೆಂಟ್ಸ್ ಇರ್ತದೆ, ಅದನ್ನು ಎನ್ಕ್ವೈರ್ ಮಾಡಬೇಕು.
ಹ್ಮ್.
ಅದು ಎಫ್ ಒನ್ನಲ್ಲೇ ಬರ್ಬೋದು. ಆ ಎಫ್ ಒನ್ನಲ್ಲಿ ಅಪ್ಲೈ ಮಾಡಿದಾಗ ಅವ್ರು ಅದೆಲ್ಲ ಸ್ಕ್ರೀನ್ ಮಾಡ್ತಾರೆ.
ಹ್ಮ್.
If you are eligible, they will issue I twenty, ಏನು ಸೇಮ್ ಮಾಮೂಲಿ ಎಲ್ಲ ಸ್ಟೂಡೆಂಟ್ಸ್ ಬಂದಾಗೆ I twenty ತಗೊಂಡೋಗಿ ಕಾನ್ಸುಲೇಟಲ್ಲಿ ವೀಸಾ ತಗೋಬೇಕು. Show that you met all the school requirements, to you have enough funds to stay there, pay, pay tuition fee and complete my degree, and you have to show that the intent to come back. ಈ ಎಫ್ ಒನ್ ವೀಸಾದಲ್ಲಿ you have to show that ಏನೋ ನಾನು ಅಲ್ಲಿ ಡಿಗ್ರಿ ಮಾಡಿದ್ಮೇಲೆ ನಾನು ಅಲ್ಲೇ ಇರೋದಿಲ್ಲ, ನಾನು ವಾಪಸ್ ಬಂದ್ಬಿಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಅದು ಮನೆ ಇದೆ, ಬೇರೆ ಸಂಸಾರ ಇದೆ, ಎಲ್ಲ ಹೇಳಬೇಕಾಗುತ್ತೆ, ತೋರಿಸ್ಬೇಕಾಗುತ್ತೆ. ಸೊ ಅವರು ಇಲ್ಲ ಬಂದ್ಬಿಡ್ತಾರೆ ಅಂತ ಅವ್ರಿಗೆ ಕನ್ವಿನ್ಸ್ ಆದರೆ you can get visa and come.
ಹ್ಮ್. ಮತ್ತೆ ಅಂದ್ರೆ ಈಗ ಜಾಬ್ ಆಪರ್ಚುನಿಟಿ ಹೆಂಗಿದೆ ಅಂತ?
Job L L M ಮಾಡಿಕೊಂಡು ಜನರಲಿ ಲಾ ಸ್ಕೂಲ್ ಮಾಡಿದ್ಮೇಲೆ ಇಲ್ಲಿನ ಮಕ್ಕಳು ಮಾಡಿದ್ರು ಇಮಿಡಿಯೇಟಾಗಿ ಸಿಗೋದು ಕಷ್ಟನೇ ಜಾಬ್ಸ್. ಅನ್ಲೈಕ್ ಬೇರೆ ಪ್ರೊಫೆಷನ್ಸ್ ಅವ್ರಿಗೆಲ್ಲ ಆದರೆ ಬೇಗ ಸಿಗುತ್ತೆ.
ಹ್ಮ್.
ಲಾ ಸ್ಕೂಲ್ಸಲ್ಲಿ depending upon your scoring and all, ಈಗ ಟಾಪ್ ಟೆನ್ ಪರ್ಸೆಂಟೇಜ್ ಅಂತ ಲಾ ಸ್ಕೂಲಲ್ಲಿ, ಆಮೇಲೆ ಬಾರ್ ಎಕ್ಸಾಮಲ್ಲಿ ಟೆನ್ ಟೆನ್ ಪರ್ಸೆಂಟೇಜ್, ಆ ಥರ ಟಾಪ್ ಟೆನ್ ಪರ್ಸೆಂಟಲ್ಲಿ ಇದ್ದರೆ ಸ್ಕೂಲ್ಗೆ ಸ್ಕೂಲಲ್ಲಿ ಇದ್ದಾಗಲೇ ಬಂದು ಕರ್ಕೊಂಡೋಗಿ ಅಲ್ಲಿ ನೋಡ್ತಾರೆ ಹೇಗಿದೆ ಇವ್ರದ್ದು ಆಪ್ಟಿಟ್ಯೂಡ್ ಹೇಗಿದೆ ಎಲ್ಲ ನೋಡಿ ಅವ್ರು they can offer job offer ಬಿಗಿನಿಂಗಲ್ಲಿ. ಅದಾದಮೇಲೂ if you are good ಇದು ಸಿಗುತ್ತೆ. ಈ ಫಿಫ್ಟಿ ಪರ್ಸೆಂಟ್ ಅಂಡ್ ಕೆಳಗಡೆ ಇರೋರಿಗೆ ಭಾಳ ಕಷ್ಟ ಸಿಗೋದು. They have to wait they have to wait keep ಏನೋ ಲುಕಿಂಗ್ ಫಾರ್ ಜಾಬ್ಸ್ ಅಥವಾ ಬೇರೆ ಜಾಬ್ಸ್ಗೆ ಅಪ್ಲೈ ಮಾಡ್ಕೋಬೋದು. ಏನು ಗೌರ್ಮೆಂಟ್ ಜಾಬ್ಸ್ ಬೇಕಾದಷ್ಟು ಸಿಗುತ್ತೆ ಇಲ್ಲಿ.
ಹ್ಮ್
ಗೌರ್ಮೆಂಟಲ್ಲಿ ಲಾಯರ್ಸ್ಗೆ ಸಿಕ್ಕಾಪಟ್ಟೆ ಜಾಬ್ಸ್, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಲಾಯರ್ಸ್ ಇರ್ತಾರೆ. ಸೇಮ್ ಹಾಗೆ ರೀತಿ ಕಾರ್ಪೊರೇಟ್ ಲೆವೆಲಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೆಲ್ಲ ಲಾ ಡಿಗ್ರಿ ಬೇಕಾಗಿರೋರು ಇರ್ತಾರೆ. ಸೊ ಅಂಥ ಕಡೆ ಜಾಬ್ಸ್ ಸಿಗುತ್ತೆ ಸ್ವಲ್ಪ. ಅಂದರೆ ಜನರಲಿ ಫಾರಿನರ್ಸ್ ಅಂದರೆ ಸ್ವಲ್ಪ ಅಷ್ಟು ಈಸಿಯಾಗಿ ಸಿಗೋದಿಲ್ಲ.
ಹ್ಮ್
ಏನೋ ಅಲ್ಲಿಂದ ಬ ಇಲ್ಲೇ ಓದಿದ ಮಕ್ಕಳಿಗೆ ಸ್ವಲ್ಪ because of local ಇದು ಇನ್ಫ್ಲೂಯೆನ್ಸ್ ಸಿಗ್ಬೋದು. ಏನೋ ಬೇರೆ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ಟಫ್ ಇರುತ್ತೆ, ಬಟ್ ಟ್ರೈ ಮಾಡ್ಬೋದು. ಪ್ರಾವಿಷನ್ ಇದೆ, ಪಾಸಿಬಲ್ ಪಾಸಿಬಿಲಿಟೀಸ್ ಇದೆ.
ಈ ಟಾರಿಫ್ ಬಗ್ಗೆ ಈಗ ಅಮೆರಿಕದಿಂದ ಒಂದಷ್ಟು ಭಾರತದ ಮೇಲೆ ಇತ್ತೀಚೆಗೂ ಅಷ್ಟೇ ಹಿಂದೆನೂ ಅಷ್ಟೇ ಸುಂಕ ಹಾಕ್ತಿದ್ದಾರೆ. ಅಂದ್ರೆ ಭಾರತದಿಂದ ಬರೋ ವಸ್ತುಗಳ ಮೇಲೆ ಹೆಚ್ಚುವರಿ ಟಾರಿಫ್ ಬೀಳ್ತಾ ಇದೆ. ಇದ್ರ ಎಫೆಕ್ಟು ಈಗ ಜನಸಾಮಾನ್ಯರ ಅದ್ರ ಮೇಲೆ ಆಗ್ತಿದ್ಯಾ ಅಂತ, ಅಂದ್ರೆ ನಾವು ತಗೊಳ್ಳೋ ದಿನ ನಿತ್ಯದ ವಸ್ತುಗಳು, ಬಳಕೆ ಮಾಡೋ ವಸ್ತುಗಳ ಮೇಲೆ ಬೆಲೆ ಏರಿಕೆ ಜಾಸ್ತಿ ಆಗ್ತಿದ್ಯಾ?
ಆಗಿದೆ. ಜನರಲ್ ಆಗಿ ಅದ್ರದ್ದು ಎಫೆಕ್ಟ್ ಗೊತ್ತಾಗ್ತಾ ಇದೆ ಈಗ.
ಹ್ಮ್
ನಾವು ಎಲ್ಲ ಪ್ರೈಸಸ್ಸನ್ನು ಸ್ಪೆಷಲಿ ಮರ್ಚೆಂಡೈಸ್ ಎಲ್ಲಾನು ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಪ್ರೈಸಸ್ಸು ಎಲ್ಲ ಈವನ್ ಸ್ಟಾಕ್ ಮಾರ್ಕೆಟಲ್ಲೂ ಅದು ರಿಫ್ಲೆಕ್ಟ್ ಆಗ್ತಾ ಇದೆ. ಅದು ಈಗ ಇವತ್ತು ನಾನು ಮಾರ್ಕೆಟ್ ನೋಡ್ತಾ ಇದ್ದೆ, ಸುಮಾರು ಕಂಪ್ನಿಗಳು ಅವ್ರದ್ದು ಸೇಲ್ಸ್ ಕಡಿಮೆ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ.
ಹ್ಮ್
ಸೊ ಎಫೆಕ್ಟ್ ಇದೆ, ಬಟ್ ಈಗ ಇನ್ನೂ ಸ್ವಲ್ಪ ಇನ್ನೂ ಅರ್ಲಿ ಸ್ಟೇಜ್, ಇನ್ನು ಸ್ವಲ್ಪ ದಿವಸ, ಇನ್ನೊಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆದಮೇಲೆ ಅದ್ರ ಎಫೆಕ್ಟ್ ಗೊತ್ತಾಗ್ಬೋದು ಅಂತ. ಬಟ್ ಪ್ರೈಸಸ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ.
ಈಗ ಅಮೆರಿಕಕ್ಕೆ ಬರೋಕೆ ಸಿದ್ಧತೆ ಮಾಡ್ಕೊಂಡಿರೋರು, ಈಗಾಗ್ಲೇ ಬಂದಿರೋ ಯುವಕರಿಗೆ ನಿಮ್ ಕಡೆಯಿಂದ ಏನು ಎಚ್ಚರಿಕೆ ಮತ್ತೆ ಸಲಹೆ?
ವೆಲ್, ಈ ಈ ಒಂದು ಟೈಮಲ್ಲಿ ನೀವು ಯಾವ ವೀಸಾದಲ್ಲಿ ಬಂದಿದ್ದೀರಾ, ಯಾವ ಪರ್ಪಸ್ಗೆ ಬಂದಿದ್ದೀರಾ, ಅದನ್ನು ಗಮನದಲ್ಲಿಟ್ಕೊಂಡು ಅಷ್ಟಕ್ಕೆ ರೆಸ್ಟ್ರಿಕ್ಟ್ ಆಗಿರಬೇಕು, ಹುಷಾರಾಗಿರಬೇಕು. ಅಂದರೆ ಈಗ ನಾನು ಕೆಲಸ ಮಾಡ್ತಾ ಕೆಲಸಕ್ಕೆ ಬಂದಿದ್ದೀನಿ, ಕೆಲಸ ಮಾಡಬೇಕು ಬರಬೇಕು ಅಂತ ಏನಿಲ್ಲ. ನೀವು ಕೆಲಸ ಮಾಡಿಕೊಂಡು ರೆಸ್ಟೋರೆಂಟ್ಗೆ ಹೋಗ್ಬೋದು ಅಥವಾ ನಿಮ್ಮ ಫ್ರೆಂಡ್ ಮನೆಗೆ ಹೋಗ್ಬೋದು, ಅದೆಲ್ಲ ಲಿಬರ್ಟಿ ಇದೆ. ಬಟ್ ವೈಲೇಷನ್, ಇಮಿಗ್ರೇಷನ್ ವೈಲೇಷನ್ ಮಾಡೋದು ಒಂದು ಈಗ ಓವರ್ ಟೈಮ್ ಕೆಲಸ ಆಗಿರ್ಬೋದು, ಅಥವಾ ಎಲ್ಲಿ ನೀವು ಕೆಲಸ ಮಾಡಬೇಕು ಅಲ್ಲೇ ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬೇಕು ಅದೇ ಮಾಡಬೇಕು, ಆ ಥರದ್ದೆಲ್ಲ ಸ್ವಲ್ಪ ಈಗ ಟೈಮ್ ಆ ರೀತಿ ಇರೋದ್ರಿಂದ ಸ್ವಲ್ಪ ಸ್ಟ್ರಿಕ್ಟಾಗಿ ಕಂಪ್ಲೈ ಮಾಡೋದ್ರಿಂದ ನಿಮ್ಗೆ ತೊಂದರೆ ಸಿಕ್ಕಾಕೊಳ್ಳೋದಿಲ್ಲ. ನೀವು ನಿಮ್ಗೆ ಎಷ್ಟು ದಿವಸ ಪರ್ಮಿಷನ್ ಕೊಟ್ಟಿರ್ತಾರೋ ಅಷ್ಟು ದಿವಸ ಇರೋದಕ್ಕೆ ಏನು ತೊಂದರೆ ಇರೋದಿಲ್ಲ ಅಷ್ಟೇ. Just obey the law and ಏನೋ follow the rules, go with the rules ಅಷ್ಟೇ.
ಈಗ ವೀಸಾ ವಲಸೆ ಬಗ್ಗೆ, ಕಾನೂನು ನಿಯಮಗಳ ಬಗ್ಗೆ ಬಹಳಷ್ಟು ವಿಚಾರನ ತಿಳಿಸ್ಕೊಟ್ರಿ, ಹಾಗೆ ಸಲಹೆಗಳನ್ನ ಕೊಟ್ರಿ. ಇನ್ನಷ್ಟು ನಿರ್ದಿಷ್ಟ ವಿಚಾರಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಮತ್ತೆ ಮಾತಾಡೋಣ, ಮತ್ತೆ ಮತ್ತೆ ಇಂಥ ವಿಚಾರಗಳನ್ನ ಮಾತಾಡ್ತಿರೋಣ, ಮತ್ತೆ ಸಿಗ್ತಿರೋಣ. ಧನ್ಯವಾದಗಳು ಸರ್.
ನಮಸ್ಕಾರ. Thank you for having me.